ಸರಿ ತಮ್ಮನ ವಿಷಯ ಅದೇ ಈಗ ವಿಶೇಷವಾಗಿ ಏನಾಗ್ತಿದೆ ನಮ್ಮ ಕರ್ನಾಟಕದಲ್ಲಿ ಒಂದಷ್ಟು ಜನ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ ಸರ್ ಅದು ಅವ್ರವ್ರ ಜೀವನ ವೈಯಕ್ತಿಕ ವಿಚಾರ ನನಗೆ ಬೇಡ ಬಟ್ ಆದರೆ ನಾನು ಓಪನ್ ಆಗಿ ಒಂದು ಮಾತು ರಿಕ್ವೆಸ್ಟು ಕೈ ಮುಗಿದು ಬೇಡ್ಕೊಳ್ತೀನಿ ಯಾರು ಕೂಡ ಬೆಟ್ಟಿಂಗ್ ಆ್ಯಪ್ಗಳನ್ನ ಅಥವಾ ಬೇಡ್ದು ಇರ್ತಕ್ಕಂಥ ಜೂಜು ಇದನ್ನು ಪ್ರಮೋಟ್ ಮಾಡಬೇಡಿ ಅದರಿಂದ ಎಷ್ಟೋ ಜನ ಯುವಕರು ಮನೆ ಮಠ ಎಲ್ಲ ಕಳ್ಕೊಂಡು ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡು ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ ಈಗ ಐ ಪಿ ಎಲ್ ಬೆಟ್ಟಿಂಗ್ ಅಂತಲೂ ಕೂಡ ಬಂದಿದೆ ಐ ಪಿ ಎಲ್ ಅನ್ನೋದೇನೆಂದರೆ ಒಂದು ಮನರಂಜನೆಗಾಗಿ ಆಡ್ತಕ್ಕಂಥ ಒಂದು ಅದ್ಭುತವಾದಂಥ ಕ್ರೀಡೆ ನಾನು ಎಲ್ಲ ಕ್ರೀಡೆಯನ್ನು ಕೂಡ ತುಂಬ ಗೌರವಿಸ್ತೀನಿ ಜೊತೆಗೆ ಎಲ್ಲರನ್ನೂ ಕೂಡ ಪ್ರೀತಿಸ್ತೀನಿ ದಯವಿಟ್ಟು ಯಾರು ಕೂಡ ಬೆಟ್ಟಿಂಗ್ ಆ್ಯಪ್ಗಳ ಹಿಂದೆ ಹೋಗಿ ತಮ್ಮ ತಮ್ಮ ಜೀವನಗಳನ್ನ ಹಾಳು ಮಾಡ್ಕೋಬೇಡಿ ಇವತ್ತು ಅದೇ ಥರ ನಮ್ಮ ಬಾಮೈದ ಕೂಡ ಸುಮಾರು ಹತ್ತು ಲಕ್ಷ ರೂಪಾಯಿ ಐ ಪಿ ಎಲ್ ಬೆಟ್ಟಿಂಗಿಂದ ಕಳೆದು ಸಾಲ ಆಗದೆ ಅವನು ಮನೇಲಿ ಹ್ಯಾಂಗಿಂಗ್ ಮಾಡ್ಕೊಂಡು ಸತ್ತೋಗ್ತಾನೆ ಅಂದರೆ ಇವರ ಸ್ವಂತ ತಮ್ಮ ತಮ್ಮ ಅಣ್ಣ ಸಾರಿ ಅಣ್ಣ ಅಣ್ಣ ಓಕೆ ಮಾತಾಡಿ ಸರ್ ಅದ್ರ ಬಗ್ಗೆ ಕೇಳಿ ಅದು ಯಾಕಂದರೆ ಅವ್ರವ್ರ ಭಾವನೆಗಳನ್ನು ಹೇಳ್ದಾಗ ಒಂದಷ್ಟು ಜನ ಬದಲಾಗಲಿ ಅನ್ನೋ ಕಾರಣಕ್ಕೆ ಏನೋ ಇದನ್ನು ನಿಮ್ಗೆ ಹೇಳಿ ನಮಗೇನೋ ಆಗಬೇಕಾಗಿದ್ದಿಲ್ಲ ಏನು ಆಡ್ತಿರ್ಲಿಲ್ಲ ಅವನು ಹೂವ ವ್ಯಾಪಾರ ಮಾಡ್ತಿದ್ದ ಬಸವೇಶ್ವನಗರಲ್ಲಿ ಸೊ ತುಂಬಾ ಒಳ್ಳೆ ಹುಡುಗ ಅವನ್ ಅಲ್ಲಿ ಕುಳ್ಳ ಯಾವಾಗ್ಲೂ ಅವನ ಕುಗ್ತಿದ್ ಕುಳ್ಳ ಕುಳ್ಳ ಅಂತ ತುಂಬಾ ಅದ್ಭುತವಾಗಿ ವ್ಯಾಪಾರ ಮಾಡೋನು ಆತನ್ಗೆ ಈ ಐ ಪಿ ಎಲ್ ಇದೆಲ್ಲ ಬಂದಾಗ ತುಂಬಾ ಜನ ಫ್ರೆಂಡ್ಸ್ ಜಾಸ್ತಿ ಆದ್ರೆ ಅವನ್ಗೆ ಏ ಕುಳ್ಳ ಅದನ್ ಮಾಡೋಣ ಇದನ್ ಮಾಡೋಣ ಇಷ್ಟು ಲಕ್ಷ ಕಟ್ಟು ಇಷ್ಟು ಸಾವಿರ ರೂಪಾಯಿ ಕಟ್ಟು ಅಷ್ಟ್ ಲಕ್ಷ ನಿನಗ್ ಬರುತ್ತೆ ಅಂತ ಅವನ್ ಲೈಫ್ ಲೈಫ್ನ ಹೆಂಗ್ ಮಾಡ್ಬಿಟ್ರು ಅಂದ್ರೆ ಆತ ಉಳಿಯೋದೇ ಬೇಡ ಸಾಯೋ ಸ್ಥಿತಿಯಲ್ಲಿ ತಂದ್ಬಿಟ್ರು ಅವನ್ ತುಂಬಾ ಅದ್ಭುತವಾಗಿ ವ್ಯಾಪಾರ ಮಾಡ್ಕೊಂಡಿದ್ದ ವ್ಯಕ್ತಿ ನಮಗಳ ಜೊತೆ ಇದ್ದ ವ್ಯಕ್ತಿ ಸತತ ಈ ಐ ಪಿ ಎಲ್ ಬೆಟ್ಟಿಂಗ್ ಅಂತ ಸೇರಿ ಒಂದ್ ನಾಲ್ಕೈದು ತಿಂಗಳಲ್ಲೇ ಅವ್ನ್ ಫುಲ್ಲು ಬದ್ಲಾಗ್ಬಿಟ್ಟ ನಮ್ ಜೊತೆ ಕರೆಕ್ಟಾಗಿ ಮಾತಾಡ್ತಿರ್ಲಿಲ್ಲ ಅಮ್ಮ ಜೊತೆ ಫುಲ್ ಫೈಟ್ ಮನೆಗೆ ಬಂದ್ರೆ ಕ್ವಾಲಿಟಿ ಶಕ್ನ ಅವ್ನು ಕೇಳ್ತಿದ್ವಿ ಒಂದೇ ದುಡ್ಡು ನಮ್ಮಅಮ್ಮನ್ ಕೇಳೋನು ನೀನ್ ದುಡ್ತನ್ ತಂದ್ಕೊಡು ಅಷ್ಟೇ ನನ್ಗೆ ಇವಾಗ ಬೇಕಷ್ಟೇ ನೀನ್ ಕೊಟ್ರೆ ಇರಲ್ಲ ನಾನು ಅಂತ ಪ್ರತಿ ಬಾರಿ ಫುಲ್ಲು ಫೈಟ್ ಅಲ್ಲ ನಡೀತಿತ್ತು ಯಾಕೆ ಇಷ್ಟ್ ಚೆನ್ನಾಗಿದ್ದ ಮಗ ಹಿಂಗ ಆಗ್ಬಿಟ್ನಲ್ಲ ಇವನು ಅಂತ ತುಂಬಾ ಜನ ಐ ಪಿ ಎಲ್ ಪ್ರಮೋಷನ್ ಮಾಡೋರ್ಗ ಒಂದೇ ದಯಮಾಡಿ ಯಾರು ಮಾಡ್ಬೇಡಿ ಅಹ್ ಯಾಕೆ ಅಂದ್ರೆ ಅದನ್ನ ನಿಂದಿನ ನೋವು ನನಗ್ ಮಾತ್ರ ಗೊತ್ತಿರುತ್ತೆ ಸೊ ನನ್ನ ನಾನು ಇವಾಗ ಏನೋ ನಮ್ ಜೊತೆ ಇದ್ದೇ ಒಂಥರ ಖುಷಿನೇ ಆಗ್ತಿತ್ತು ಇಷ್ಟೇ ಇಷ್ಟೊಳ್ಳೆ ಒಂದು ಕಾರ್ಯ ಮಾಡ್ಬೇಕಾದ್ರೆ ಅದಂದು ಒಂದು ಒಳ್ಳೆ ಕೆಲ್ಸ ಇರ್ತಿತ್ತು ಅಂತ ಸೊ ಇದ್ದೆ ಹಿಂದೆ ಇದ್ದ ಜನಗಳು ನಿಜವಾಗ್ಲೂ ಆತನ ಪೂರ್ತಿ ಹಾಳು ಮಾಡ್ಬಿಟ್ರು ಹೇಗೆ ಅಂದ್ರೆ ಅವನು ಕ್ಷಣಿಕ ಒಂದು ನಿಮಿಷ ಅವನ ಮನೇಲಿ ಇರ್ತಿರ್ಲಿಲ್ಲ ಅವನ ಸಂಘ ಸಹವಾಸನೆ ಅವನ ಹಾಳು ಮಾಡ್ಬಿಡ್ತು ತುಂಬಾ ಚೆನ್ನಾಗಿ ನಮ್ ಜೊತೆ ಇದ್ದವನು ವಿತಿನ್ ಒಂದ್ ನಾಲ್ಕೈದು ತಿಂಗಳಲ್ಲಿ ನಮ್ ಜೊತೆನೆ ಸೇರ್ತಿರ್ಲಿಲ್ಲ ಅವನು ಅವನೊಬ್ಬ ಬರ್ತಾವನೆ ಅಂದ್ರೆ ಅವನ್ ಗ್ಯಾಂಗ್ ಒಂದ್ ಹತ್ತು ಜನ ಇರೋನು ಲೇ ಕುಳ್ಳಾ ಕುಳ್ಳಾ ಕುಡ್ಲಾ ಅನ್ಕೊಂಡಿ ಅವನ ದುಡ್ಡು ಅವನ ಸಾಲದ ಪರಿಸ್ಥಿತಿ ಹೆಂಗಾಯ್ತು ಅಂದ್ರೆ ಕೇಳಿ ಕೇಳ್ದವ್ರ ಹತ್ರ ಲಕ್ಷ ಸಾಲ ಮಾಡೋಣ ಅವನು ಏನಕ್ಕೋಸ್ಕರ ನನ್ನನ್ನಾಗ್ಲಿ ನನ್ನ ತಾಯಿನಾಗ್ಲಿ ನೋಡ್ಕೊಳಕಲ್ಲ ಅವನ ಐ ಪಿ ಎಲ್ ಶೋಕಿಗೋಸ್ಕರ ಈಗ ತುಂಬಾ ಜನ ಒಂದ್ ಲಕ್ಷ ಹಾಕೋರೆ ಅದಿಷ್ಟು ಐದ್ ಲಕ್ಷ ಬರುತ್ತೆ ಹತ್ ಲಕ್ಷ ಹಾಕೋರೆ ಇಪ್ಪತ್ ಲಕ್ಷ ಬರುತ್ತೆ ತುಂಬಾ ಜನ ಹೇಳ್ತಾರೆ ಆ ಈ ತರ ಇವನಿಗೆ ಆಸೆ ಉಟ್ಟು ಹೋ ನಾನು ಒಂದ್ ಲಕ್ಷ ಹಾಕ್ರೆ ಒಂದ್ ಐದು ಲಕ್ಷ ಬರ್ಬೋದೇನೋ ನಾನೇನೋ ಮಾಡ್ಬೋದೇನೋ ಅನ್ನೋ ತರ ಕೊನೆ ಉಸ್ರವರ್ಗು ಅವನು ಈ ತರನೇ ಸಾಲ ಹತ್ತು ಹದಿನೈದು ಲಕ್ಷ ಕಳೆದ್ಬಿಟ್ಟ ಅನ್ಕೊಳ್ಳಿ ಇನ್ನೇನು ಅವನಿಗೆ ಏನು ಆಗಲ್ಲ ನನ್ನ ಕೈಯಿಂದ ನಾನು ಸತ್ತೋಗ್ಬಿಡ್ಬೇಕು ಅನ್ನೋ ಮೂಮೆಂಟ್ಸ್ ಎಲ್ಲನು ಅವ್ನ ಕೊನೆ ಕ್ಷಣ ಅವ್ನು ಬೆಟ್ಟಿಂಗ್ ಅಂತ ಹಾಂಗಿದ್ ಅವ್ನು ಹ್ಯಾಂಗ್ ಆದ್ಮೇಲೆ ಮಾತ್ರ ನಿಂತಿದ್ದ ನಮ್ಗಳ್ಗೈಲಿ ನಾವು ಏನೂ ಮಾಡ್ಕೊಂಡಿಲ್ಲ ಆತ ಇಷ್ಟು ಚಿಕ್ಕ ಹುಡುಗ ಈ ಥರ ಮಾಡ್ಕೋತಾನೆ ಅವನು ಸತ್ತಾಗ ಅವ್ನಿಗೊಂದು ಹತ್ತೊಂಬತ್ತು ವರ್ಷ ಇರ್ಬೋದು ನನಗೊಂದು ಹದಿನೇಳು ವರ್ಷ ಅವ್ನು ನನ್ನ ಇಮೇಜು ಮಾಡ್ಕೊಳಕ್ಕಾಗಲ್ಲ ಸರ್ ಈಗಲೂ ಬಸ್ ಸ್ಟೇಷನ್ ಅಗರಲ್ಲಿ ಕುಳ ವ್ಯಾಪಾರ ಮಾಡೋ ಜಾಗ ಅಂದ್ರೆ ತುಂಬಾ ಜನ ಹೇಳ್ತಾರೆ ಸೊ ಅವ್ನು ಬಿಟ್ಟೋದಾದ್ಮೇಲೆ ನಾವೇ ವ್ಯಾಪಾರ ಮಾಡಿದಲ್ಲಿ ಏನ್ ವ್ಯಾಪಾರ ಮಾಡ್ತಾರೆ ಊಹ ವ್ಯಾಪಾರ ಮಾಡ್ತಿದ್ದ ತುಂಬಾ ಚೆನ್ನಾಗಿ ಅಲ್ಲಿರೋ ಕಸ್ಟಮರ್ ಅವನ ತುಂಬಾ ಚೆನ್ನಾಗಿ ಮಾತಾಡಿಸ್ತಿದ್ರು ಸೊ ಅಥ್ವ ಇದ್ದಕ್ಕಿದ್ದಂಗೆ ಹ್ಯಾಂಗ್ ಮಾಡ್ಕೊಬಿಟ್ಟ ಅಂದ್ರೆ ನಮಗ ಅದನ್ನ ಊಹೇನೋ ಮಾಡ್ಕೊಳಕ್ ಆಗಿಲ್ಲ ನಮ್ಮ ಅಣ್ಣ ಅಂತ ಸೊ ತುಂಬಾ ಜನ ಕೇಳೋದ್ ಒಂದೇ ಪ್ರಮೋಷನ್ ಮಾಡಿ ಮಾಡ್ಬೇಡ ಮಾಡ್ಬೇಡಿ ಅಂತ ಯಾರಿಗೂ ಹೇಳಲ್ಲ ಬಟ್ ಒಂದ್ ಒಳ್ಳೆ ಸಂದೇಶ ಇರಬೇಕು ಅದ್ರ ಬಗ್ಗೆ ಮಾಡಿ ಕೆಟ್ಟ ಕೆಟ್ಟದ್ದು ಏನೋ ನಿಮ್ಗೆ ಒಂದು ರೂಪಾಯಿ ಒಂದು ರೂಪಾಯಿ ಬರುತ್ತೆ ಅನ್ನೋದಕ್ಕೋಸ್ಕರ ಕೆಟ್ಟ ಕೆಟ್ಟ ವಿಚಾರ ಯಾವುದೇ ಕಾರಣಕ್ಕೂ ಯಾವುದೇ ವಿಷಯ ಆಗಿರ್ಬೋದು ಪ್ರಚಾರ ಮಾಡಬೇಡಿ ಅದ್ರ ಒಂದು ನೀವು ಒಂದೇನೋ ಪ್ರಮೋಷನ್ ಕೊಡ್ತೀರಾ ಅಂದರೆ ಅದು ಹಿಂದೆ ಹೋಗಿ ನೋಡಿ ಅದ್ರ ಶ್ರಮ ಇರುತ್ತಾ ಇಲ್ವಾ ಒಂದು ರೂಪಾಯಿ ಬಂದರೆ ನಾನು ತಿಂತಿನಾ ಇಲ್ವಾ ಅನ್ನೋದನ್ನು ನೋಡ್ಬಿಟ್ಟು ಪ್ರಮೋಷನ್ ಮಾಡಿ ಸೊ ಅದ್ರ ನೋವು ನನಗೆ ಗೊತ್ತಿದೆ ಸೊ ನಾನು ನನ್ನ ಕಳ್ಕೊಂಡಿದ್ದೀನಿ ಐ ಪಿ ಎಲ್ ಬೆಟ್ಟಿಂಗ್ ದಯಮಾಡಿ ಯಾರು ಆಡಬೇಡಿ ಅಂತ ನನ್ನ ಮುಖಾಂತರ ಎಂಬಲ್ ರಿಕ್ವೆಸ್ಟ್ ಕೇಳ್ಕೊತೀನಿ ಮೇಡಮ್ ಅದು ಏನಾಗುತ್ತೆ ಅಂದರೆ ಈ ಫಸ್ಟ್ ಒಂದು ಸ್ವಲ್ಪ ಅಮೌಂಟ್ ಹಾಕ್ತಾರೆ ಒಂದು ಲಕ್ಷ ಕಳ್ಕೊತಾರೆ ಆಮೇಲೆ ಆ ಫಸ್ಟ್ರೇಷನು ಆ ಒಂದು ಲಕ್ಷ ಹೋಗಿ ಲಕ್ಷ ಅದನ್ನು ನನ್ನ ಒಂದು ಲಕ್ಷ ಹೋಗಿದೆ ಇನ್ನೊಂದು ಲಕ್ಷ ಹಾಕೋಣ ಎರಡು ಲಕ್ಷ ಬಂದ್ಬಿಟ್ರೆ ನಾನು ಬರುತ್ತೆ ಸರ್ ನನಗೂ ಕೂಡ ಇವಾಗ ಎಷ್ಟು ಆಫರ್ಸ್ ಬರುತ್ತೆ ಹೌದು ಇನ್ಸ್ಟಾಗ್ರಾಮ್ ಅಲ್ಲಿ ಲಕ್ಷಾಂತರ ಜನ ವ್ಯೂಸ್ ಆಗುತ್ತೆ ಫೇಸ್ಬುಕ್ ಅಲ್ಲಿ ವ್ಯೂಸ್ ಆಗುತ್ತೆ ದಯವಿಟ್ಟು ನಿಮ್ಗೆ ಎಷ್ಟು ಬೇಕು ಕೇಳಿ ಸರ್ ನೀವು ಆಶ್ರಮಕ್ಕೂ ಹೆಲ್ಪ್ ಆಗುತ್ತೆ ದಯವಿಟ್ಟು ರಮೋಟ್ ಮಾಡ್ಕೊಂಡು ಸರ್ ನನಗೆ ಆ ಥರ ಕೆಲಸ ಮಾಡಬೇಕು ದುಡ್ಡೇ ಮುಖ್ಯವಾ ಮನುಷ್ಯನಿಗಾಗಲ್ಲ ನಾವು ಹೇಳೋ ಒಂದೇ ಒಂದು ಮಾತಿಂದ ಎಷ್ಟು ಜನರ ಜೀವನ ಆಳಾಗೋಗ್ಬಿಡುತ್ತೆ ಎಷ್ಟು ಜನರ ಭವಿಷ್ಯ ಆಳಾಗೋಗ್ಬಿಡುತ್ತೆ ಸಾವಿರ ರೂಪಾಯಿ ದುಡಿತಿದ್ದನು ಭಿಕ್ಷುಕಾಗ್ಬಿಡ್ತಾನೆ ತಂದೆ ತಾಯಿ ಹತ್ರ ಚೆನ್ನಾಗಿದ್ದವನು ಕೊನೆಗೆ ಅವನು ಭಿಕ್ಷೆ ಬಿಡೋ ಪರಿಸ್ಥಿತಿಗೆ ಬಂದು ಸೂಸೈಡ್ ಮಾಡ್ಕೊಂಡ್ಬಿಡ್ತಾನೆ ಆ ರೀತಿ ಎಷ್ಟು ಜನ ಸತ್ತಿಲ್ಲ ಸರ್ ಇವತ್ತಿಗೂ ಬಿಟ್ಟಿಂಗ್ ಆ್ಯಪ್ಗಳಲ್ಲಿ ಇವತ್ತು ನಾವು ಹೇಳ್ತಿರೋದ್ರಿಂದ ಒಂದು ಹಷ್ಟು ಜನಕ್ಕೆ ವಿರೋಧ ಅನಿಸ್ಬೋದು ಈಗ ನಮ್ಮ ಬಗ್ಗೆನೂ ಒಂದಷ್ಟು ಜನ ಕಮೆಂಟ್ಸಲ್ಲೂ ಕೆಟ್ಟದಾಗ ಬರ್ಬೋದು ನಂಗೆ ಗೊತ್ತಿಲ್ಲ ಸರ್ ನಾವು ಯಾರನ್ನೂ ಮೆಚ್ಚಬೇಕಾಗಿಲ್ಲ ಬಟ್ ಆದರೆ ನಮ್ಮಿಂದ ಒಂದೇ ಒಬ್ಬ ವ್ಯಕ್ತಿ ಅಪ್ಪ ಅವ್ರು ಹೇಳಿದ್ರಿಂದ ನಾನು ಇವತ್ತಿಂದ ನಾನು ಯಾವುದು ಆಡಲ್ಲಪ್ಪ ನಮ್ಮ ಅಪ್ಪ ಜೊತೆ ಚೆನ್ನಾಗಿರ್ತೀನಿ ನಂಗೆ ಒಂದು ಹದಿನೈದು ಸಾವಿರ ಸಂಬಳ ಬರುತ್ತೆ ಐದು ಸಾವಿರ ನಾನು ತಿಂಗಳೆಲ್ಲ ಖರ್ಚು ಮಾಡ್ಕೊಂಡು ಹತ್ತು ಸಾವಿರ ಮನೆ ಕೊಡ್ತೀನಿ ಅಂದರೆ ಸಾಕು ಸರ್ ನಮಗದು ಇನ್ನೇನು ಬೇಕಾಗಿಲ್ಲ ಯಾರೂ ಕೂಡ ಬೆಟ್ಟಿಂಗ್ಗಳನ್ನ ದಯವಿಟ್ಟು ಮನರಂಜನೆಗೆ ನೀವು ಏನು ಬೇಕಾದ್ರೂ ನೋಡಿ ಆಡಿ ನಾನು ಅದ್ರ ಬಗ್ಗೆ ಯಾವುದು ಕಮೆಂಟ್ಸ್ ಮಾಡಲ್ಲ ಆದರೆ ಬೆಟ್ಟಿಂಗ್ ದುಡ್ಡು ಬರುತ್ತೆ ಅನ್ನೋದೇನಾದರೂ ನೀವು ಹಿಂದೆ ಹೋದ್ರೆ ನಿಮ್ಮಂತ ಮುಟ್ಟಾಳ್ರು ಮತ್ತೊಬ್ಬರು ಈ ಪ್ರಪಂಚದಲ್ಲಿ ಇಲ್ಲ ನಾನು ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ ಸರ್ ವಿಶೇಷವಾಗಿ ಈಗ ನೀವು ನಂಬೋದು ಇವತ್ತು ವಯಸ್ಸಾಗಿರೋರು ಸೇವೆ ನಡೀತಾ ಇದ್ದಾರೆ ನೋಡಿ ಅವ್ರ ತಂದೆಯವರು ನಿಮ್ಮ ತಂದೆಯವ್ರ ಕಾಣೆಯಾಗೆ ಎಷ್ಟು ವರ್ಷ ಆಗಿರ್ಬೋದು ಮನೆ ಬಿಟ್ಟೇನು ಹೋಗಿಲ್ಲ ನಾವು ಮದುವೆ ಆದ ನಂತರ ಅವ್ರು ಎಲ್ಲಿ ಹೋದ್ರು ಏನಾದ್ರು ಅಂತ ಇವತ್ತು ಅಂದ್ರೆ ಅವರೇ ಅಂತ ಗೊತ್ತಿಲ್ಲ ಅವ್ರ ಹೋಗಿದಾರೆ ಬಟ್ ಅವ್ರು ಎಲ್ಲಿ ಹೋಗಿದಾರೆ ಏನಾಗಿದಾರೆ ಬದುಕಿದಾರೆ ನಮ್ಮ ಅಣ್ಣ ಸತ್ತಿ ಒಂದ್ ಮೂರ್ ತಿಂಗಳಷ್ಟೇ ಆಮೇಲೆ ಅಪ್ಪ ಈ ತರ ಅವರು ಯಾರ ದೇಹನೂ ನಮಗೆ ಈಗಲೂ ಕೂಡ ಗೊತ್ತಿಲ್ಲ ಸೋಶಿಯಲ್ ಮೀಡಿಯಾದಲ್ಲಿ ಬರ್ತಾ ಇರ್ತೀರಿ ಯಾರು कांटेक्ट ಮಾಡಿಲ್ಲ ಅದೇ ಪ್ರಶ್ನೆ ಅದೇ ಈಗ ನೋಡಿ ಅವಳು ಒಂದು ಪ್ರಶ್ನೆ ಕೇಳ್ತಿರ್ತಾಳೆ ಯಾವಾಗ್ಲೂ ನೀವು ಇಷ್ಟೊಂದು ತುಂಬಾ ಜನಕ್ಕೆ ಮಿಸ್ಸಿಂಗ್ ಕಂಪ್ಲೇಂಟ್ ಮಾಡ್ತೀರಾ ಮಾಡ್ತೀರಾ ಅಂತ ನಾನು ಇವರಿಗೆ ಯಾವಾಗ್ಲೂ ಫೈಟ್ ಮಾಡ್ತಿರ್ತೀನಿ ನಮ್ ತಂದೆ ಹುಡುಕೋಕ ಆಗಿಲ್ಲ ಯಾಕೆ ನಿಮ್ಮ ಕೈಲಿ ಹುಡುಕೋಕ ಯಾಕೆ ನಮ್ ತಂದೆ ಇಲ್ಲ ಅಂತ ತುಂಬಾ ಜನ ಹೇಳ್ತಾರೆ ನಾನು ಹೆಂಗ್ ನಂಬ್ಲಿ ನನ್ನ ಕಣ್ಣ ಮುಂದೆ ನನ್ನ ತಂದೆ ದೇಹ ನೋಡ್ದನ ನಾನು ನನ್ ತಂದೆ ಎಲ್ಲೋಗಿರ್ಬೋದು ನೀವ್ ಸತ್ತೋದ್ರಿ ಅಂತ ಅದೇ ಐಡೆಂಟಿಫೈ ಮಾಡ್ತೀರಾ ಅದೇ ಅವ್ರಿಗೆ ಪೂಜೆ ಇಡ್ತೀರಾ ನನಗೆ ಗೊತ್ತೇ ಇಲ್ಲ ನನ್ ತಂದೆ ಇದಾರೋ ಇಲ್ವೋ ಅನ್ನೋದು ಇದ್ರೆ ಇದ್ದಾರೆ ಅಂದ್ರೆ ಇಲ್ಲ ಅಂದ್ರೆ ಇಲ್ಲ ಜನ ಹೇಗೆ ನಂಬಿಸ್ತಿದ್ದಾರೆ ಸತ್ ಅಷ್ಟೇ ನಾನ್ ನಂಬಲ್ಲ ನನ್ ತಂದೆ ಎಲ್ಲೋ ಒಂದ್ ಕಡೆ ಇದಾರೆ ತಂದೆ ಇರ್ತಿ ಇದಾರ ಗೊತ್ತಿಲ್ಲ ವರ್ಷ ಆದ್ರೆ ಅವ್ರಿಗೂ ಮನೆಯಲ್ಲೆಲ್ಲ ಪೂಜೆ ಮಾಡ್ತಾರೆ ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತದ ಬಟ್ ಅಂಬಲ್ ರಿಕ್ವೆಸ್ಟ್ ಈ ಫೋಟೋ ನ ದಯವಿಟ್ಟು ಹಾಕಿ ನಿಮ್ ಮಾಧ್ಯಮಾ ತಲುಪಲಿ ಎಲ್ಲಾದ್ರೂ ಅವ್ರು ಭಿಕ್ಷುಕರಾಗೆ ಸಿಕ್ಲಿ ಪರವಾಗಿಲ್ಲ ನಾವೇನು ಬೇಜಾರ್ ಮಾಡ್ಕೊಳ್ಳಲ್ಲ ಅಥವಾ ಅವ್ರ ಎಂತದೇ ಕೆಟ್ಟ ಪರಿಸ್ಥಿತಿ ಕರ್ಕೊ ಬರ್ತೀವಿ ನಾವು ರೋಗಿ ಆಗಿದ್ರು ಪರವಾಗಿಲ್ಲ ಸರ್ ಕೊನೆ ಕ್ಷಣ ಜೊತೆ ಇರ್ತೀನಿ ಯಾಕೆಂದ್ರೆ ಅವ್ರು ಕೊಟ್ಟಂತ ಈ ಚಲ್ಮಾ ಅವ್ರ್ ನನ್ನ ಹೇಗೇನ್ ನೋಡ್ಕೊಂಡಿದ್ರು ನಾನು ಅದಕ್ಕಿಂತ ಡಬಲ್ ಎರಡರಷ್ಟು ನನ್ ತಂದೆ ತಾಯಿನ ನೋಡ್ಕೊಂತೀನಿ ಖಂಡಿತ ನೋಡ್ಕೊಂಡೆ ಯಾಕೆಂತಂದ್ರೆ ಯಾರ್ದೋ ತಂದೆ ತಾಯಿ ನೋಡ್ಕೋತಾರೆ ಇರೋರು ನೀವು ಇನ್ನು ನಿಮ್ಮ ನಿಮ್ಮ ತಂದೆ ತಾಯಿ ನೋಡ್ಕೊಳಲ್ವಾ ಸೊ ಸರ್ ಎಷ್ಟು ಆ್ಯಕ್ಚುಲಿ ಈಗ ನೀವು ಎಷ್ಟೋ ತಂದೆ ತಾಯಿಯನ್ನು ಹುಡ್ಕೊಟ್ಟಿವ ಮೇಡಮ್ ಅವ್ರದ್ದು ತಂದೆಯೂ ಆದಷ್ಟು ಬೇಗ ಹುಡುಕೊಡಿ ಅಂದರೆ ನೀವು ಹುಡುಕೊಡಿ ಹೆಚ್ಚಾಗಿ ಯಾರಾದರೂ ಈ ಫೋಟೋ ನೋಡಿ ಎಲ್ಲರೂ ನಿಮ್ಮ ಇನ್ಸ್ಟಾಗ್ರಾಮ್ಗಳಲ್ಲೆಲ್ಲ ಶೇರ್ ಮಾಡಿರ್ತೀರಿ ನೀವು ಖಂಡಿತ ಸರ್ ಎಲ್ಲೇ ನೋಡಿದರೆ ದಯವಿಟ್ಟು ಅದ್ರಿಗೆ ತಿಳಿಸಿ ಇಂಥ ಕಡೆ ಇದಾರೆ ಅಂತ ಹೇಳಿ ಅಟ್ಲೀಸ್ಟ್ ಇವರು ಏಕೆಂದ್ರೆ ಯಾರದೋ ಹುಡುಕಿ ಕೊಟ್ಟಿದ್ದಾರೆ ಯಾರದೋ ಎಲ್ಲೋ ಇದ್ದಂಥವ್ರನ್ನೆಲ್ಲ ಕರ್ಕೊಂಬ ಸಾಕ್ತಾ ಇದಾರೆ ಮನೆ ಪಕ್ಷ ಅವರ ಧರ್ಮಪತ್ನಿಯವರ ತಂದೆ ಸಿಗಲಿ ಆದಷ್ಟು ಬೇಗ ಜೀವಂತವಾಗಿ ಯಾವುದೇ ಪರಿಸ್ಥಿತಿ ಇರಲಿ ಎಂಟದೇ ಪರಿಸ್ಥಿತಿ ಸರ್ ಕೈ ಇಲ್ವಾ ಕಾಲಿಲ್ವಾ ಮಲಗಿದ ಜಾಗದಲ್ಲೇ ಇದೆಯಾ ಎಲ್ಲ ವ್ಯವಸ್ಥೆ ತೊಂದರೆ ಇಲ್ಲ ಸರ್ ನಮ್ಮ ನಾನು ಇವತ್ತು ಹೇಳ್ತೀನಿ ಸರ್ ನಾವು ಎತ್ತಾಗ ನಮ್ಮ ನಾವು ಹುಟ್ಟಿದಾಗ ನಮ್ಮ ಎಲ್ಲ ಕಷ್ಟಗಳನ್ನ ಕಸ ಎಲ್ಲ ಬಾಚಿ ಎತ್ತಾಗಿರ್ತಾರೆ ತಂದೆ ತಾಯಿ ಆದರೆ ಅವಳೂರು ಮೂಲೆಗೆ ಬಿದ್ದ ತಕ್ಷಣ ಅವರು ಅಸಹ್ಯ ವಾಸನೆ ಗಲೀಜು ಆಶ್ರಮ ಇಪ್ಪತ್ ಸಾವಿರ ಕೊಡ್ತೀನಿ ಐವತ್ ಸಾವಿರ ಕೊಡ್ತೀನಿ ನಮ್ಮಅಪ್ಪ ಎದೀಜ್ ಮಾಡ್ಕೊಂತಾರೆ ಒಬ್ರು ಡೈಪರ್ ಚೇಂಜ್ ಮಾಡಕ್ಕೆ ಒಬ್ಬರ ಕೆಲ್ಸದವ್ನ ಅಂತ ಇಟ್ಟಿರ್ತಾರೆ ಈಗ ಒಂದು ಸಣ್ಣ ಮಗು ಹುಟ್ಟಾಗ ಈ ಥೂ ಈ ಮಗು ಡೈಪರ್ ಚೇಂಜ್ ಮಾಡ್ಬೇಕಾ ನಾನ್ ಮಾಡ್ಬೇಕಾ ಅದಕ್ಕೊಬ್ರು ಕೆಲ್ಸದ್ ವಯಸ್ಸೋಣ ಅಂತ ಅಂತವರ್ಗ ನಾನು ಏನ್ ಹೇಳ್ತೀನಿ ನಿಮ್ಮ ತಂದೆ ತಾಯಿರನ್ನು ಎಂತ ಗಲೀಜ್ ಪರಿಸ್ಥಿತಿಲಿ ನಾವ್ ಅವ್ರ ಡೈಪರ್ನ ಚೇಂಜ್ ಮಾಡ್ತೀವಿ ಯಾಕೆ ಅಂದ್ರೆ ನನಗೂ ಒಬ್ಬ ತಂದೆ ತಾಯಿ ಇದಾರೆ ಅನ್ನೋಕೋಸ್ಕರ ಯಾರಿಗೋ ಮಾಡ್ತೀವಿ ಅನ್ನೋಕ್ಕೋಸ್ಕರ ಅಲ್ಲ ನನ್ನ ತಂದೆ ತಾಯಿ ಅದನ್ನ ನಾವು ನೋಡ್ತೀವಿ ಎಂತ ಕಷ್ಟ ಪರಿಸ್ಥಿತಿ ಇದ್ರೂ ಅಷ್ಟೇ ಕುಷ್ಠ ರೋಗಿ ಕೂಡ ನಮ್ಮ ಕೈಯಿಂದ ಅವ್ರನ್ನ ಮುಟ್ಟಿ ಅವರ ಡೈಪರ್ ಆಗಿರ್ಬೋದು ಅವ್ರ ಪ್ರತಿಯೊಂದು ನಿತ್ಯ ಕರ್ಮಗಳನ್ನ ನಾವ್ ಅವ್ರ ಜೊತೆ ನಿಂತು ಮಾಡ್ತೀವಿ ಸೊ ಅದಕ್ಕೆ ನಮಗೆ ಖುಷಿ ಇದೆ ಸರ್ ಯಾರು ಹೇಳ್ತಾರೋ ಕೆಟ್ಟ ಕಮೆಂಟ್ಸ್ ಏನಾದ್ರೂ ಆಗಿರ್ಲಿ ಸರ್ ಅದೇ ನಾವು ಹುಟ್ಟಿದ ತಕ್ಷಣ ನಾವ್ ಎಷ್ಟು ಗಲೀಜು ಮಾಡ್ಕೊಂತೀವಿ ಎಷ್ಟು ತೊಂದರೆ ಕೊಡ್ತೀವಿ ಆ ಎಲ್ಲಾ ಕಷ್ಟಗಳನ್ನ ಸಹಿಸಿ ಅವರು ನಮ್ಮನ್ನ ಸಾಲ ಸೂಲ ಮಾಡಿ ಇನ್ನೊಬ್ರು ಮನೆ ಬಚ್ಚಲ್ ತಿಕ್ಕಿ ಕಷ್ಟ ಕೊಟ್ಟು ಏನೋ ಕಷ್ಟ ಪಟ್ಟು ನಮ್ಗೊಂದು ಅಂತ ತಂದು ಒಳ್ಳೆ ಸಂಬಳ ಬರಂಗ್ ಮಾಡಿ ಮದುವೆ ಮಾಡಿ ಮಕ್ಳು ಆಗೋ ಕೊನೂ ನಮ್ಮ ಜೊತೆ ನಿಂತ್ಕೊಂತಾರೆ ಆದ್ರೆ ಕೊನೆಗೆ ನೀವು ಅವ್ರ ಏನೋ ಒಂಚೂರು ಹುಚ್ಚೆ ಹೋಯ್ತಾರೆ ಗಲೀಜು ಮಾಡ್ತಾರೆ ಜಾಸ್ತಿ ಮಾತಾಡುತ್ತೆ ತುಂಬಾ ಜನ ಬರ್ತಾರಣ ಇಲ್ಲಿಗೆ ನಮ್ಮಅಮ್ಮ ಸೇರಿಸ್ಕೊಳ್ಳಿ ಸರ್ ನಮ್ಮ ನನಗೆ ಅವಾಗ ಬರೋ ಕೋಪ ಸರ್ ಸರ್ ನನಗೊಂಥರ ಅನ್ಸ್ಬಿಡುತ್ತೆ ಸರ್ ಎಂಥ ಚೀಪ್ ಮೆಂಟಾಲಿಟಿ ಅಂಥವ್ರನ್ನ ನನ್ನ ಸ್ನೇಹಿತರನ್ನಾಗೂ ಮಾಡ್ಕೊಳೋಕೆ ಇಷ್ಟಪಡೋಲ್ಲ ಅಂಥವ್ರನ್ನ ನಾನು ನನಗೆ ಪರಿಚಯ ಅಂತಲೂ ಹೇಳಕ್ಕೆ ನಾನು ಇಷ್ಟಪಡೋಲ್ಲ ಸೀರಿಯಸ್ ಆಗಿ ಸರ್ ಇರಲಿ ಮನೇಲಿ ಎಲ್ಲರ ಮನೇಲಿ ಇರ್ತದೆ ಸಮಸ್ಯೆ ಇರ್ತದೆ ಆದರೆ ಎಂಥ ಕಠಿಣವಾದ ಪರಿಸ್ಥಿತಿ ಬಂದರೂ ಮನೆಯಿಂದ ಮಾತ್ರ ಕಳಿಸ್ಬಾರ್ದು ಹೌದು ಊಟ ನೀನ್ ಬೇಕಾದ್ರೆ ಎರಡ್ ಟೈಮ್ ಸಪ್ರೇಟ್ ಇಟ್ಟಿ ಏನೋ ಒಂದ್ ಮಾಡು ಇಟ್ಟಿಗೆ ಅವ್ರಿಗೂ ಒಂದಲ್ವಾ ಅಟ್ ಲೀಸ್ಟ್ ಅವ್ರ್ನೊಂದ್ ಸಪ್ರೇಟ್ ಒಂದು ಊರಲ್ಲಿ ಊರ್ಗಳಲ್ಲಿ ವ್ಯವಸ್ಥೆ ಮಾಡಿ ಊಟ ತಿಂಡಿ ಕೊಡುವಂತದ್ದು ಅವ್ರ ಬಟ್ಟೆ ಹೋಗ್ ಕೊಡುವಂತದ್ದು ಅದು ಏನೋ ಒಂದು ವ್ಯವಸ್ಥೆ ಮಾಡ್ಬೇಕು ಅದು ಒಂದ್ ಮಗನ ಕರ್ತವ್ಯ ಕರ್ತವ್ಯ ಕೊನೆಗಾಲದಲ್ಲಿ ಸತ್ತೋದ ಮೇಲೆ ಲೈ ಬ್ಯಾ ಬ್ಯಾಂಡ್ ಬ್ಯಾಂಡ್ ಕರೆಸಿ ನೂರು ಚೇರ್ ಹಾಕ್ಸಿ ಶಾಮೀನ ಹಾಕ್ಸಿ ಏನೋ ಗ್ರ್ಯಾಂಡಾಗಿ ಮ ನಮ್ಮ ಅಪ್ಪನ ಕಳಿಸ್ಕೊಟ್ಟೆ ಅನ್ನೋದಕ್ಕಿಂತ ಬದುಕಿದ್ದಾಗ ತೃಪ್ತಿಯಾಗಿ ನೋಡ್ಕೊಳ್ಳಿ ಹಂಗಂದ್ಬಿಟ್ಟು ನಾನೇನೋ ಭಾಳ ತೃಪ್ತಿಯಾಗಿ ನೋಡ್ಕೊತ ಇದ್ದೀನಿ ಭಾಳ ಗ್ರೇಟ್ ವ್ಯಕ್ತಿ ಅಂತೇನು ಅಂದ್ಕೊಳಕ್ಕೆ ಹೋಗ್ಬೇಡಿ ನಮ್ಮ ತಂದೆ ತಾಯಿನ ಮನೇಲಿ ಅಷ್ಟೇ ಇಲ್ಲಿರೋರು ಎಲ್ಲ ಏನು ಊಟ ಮಾಡ್ತಾರೋ ಅದು ಊಟ ಮಾಡ್ತಾರೆ ಇಲ್ಲಿರೋರೆಲ್ಲೋ ಒಬ್ಬರಾಗಿ ಅವರು ಇದ್ದಾರೆ ಸೊ ಅಷ್ಟೇ ನಾನೇನು ಸ್ಪೆಷಲಾಗಿ ಮಾಡ್ತಾ ಇಲ್ಲ ಬಟ್ ಆದರೆ ನನಗೊಂದೇ ಒಂದು ಎಂಥದೇ ಪರಿಸ್ಥಿತಿ ಬಂದರೂ ನಾವು ಪ್ರಾಣ ಬೇಕಾದ್ರು ಬಿಡ್ತೀವಿ ತಂದೆ ತಾಯಿ ಬಿಡೋಲ್ಲ ಪ್ರಾಣ ಬೇಕಾದ್ರೆ ಸ್ಪಾಟಲ್ಲಿ ಹೆಂಗ್ ಬಿಡ್ತೀರಾ ಸರ್ ಬೇರೆ ಬಿಡ್ತೀರಾ ಅದೇ ಅಂಥ ಒಂದು ಪರಿಸ್ಥಿತಿ ಬಂದರೆ ನಾವು ಸ್ಪಾಟಲ್ಲಿ ಪ್ರಾಣ ಬಿಡ್ತೀವಿ ನಮ್ಮ ತಂದೆ ತಾಯಿ ಬಿಡೋಲ್ಲ ಸರ್ ನಮ್ಮ ತಂದೆ ತಾಯಿ ಮತ್ತು ನಮಗೆ ಬೆನ್ನೆಲುಬಾಗಿ ನಿಂತಿರೋ ಸ್ನೇಹಿತರು ನಮ್ಮ ಜೀವ ಸರ್ ಅದು ನಮ್ಮ ಜೀವ ನಮ್ಮ ಹೃದಯ ನಾನು ಅದಕ್ಕೆ ನೋಡಿ ಎಲ್ಲಿ ಯಾವುದೇ ವೇದಿಕೆಗೆ ಹೋದರೂ ಅಣ್ಣ ನಿಮಗೆ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ ಅಂತ ಒಂದಷ್ಟು ಜನ ಹೇಳ್ತಾರೆ ನಾನು ಅಭಿಮಾನಿಗಳು ಅಂತ ಒಂದೇ ವರ್ಡ್ ವರ್ಡು ಕೂಡ ಎಲ್ಲೂ ಯೂಸ್ ಮಾಡಲ್ಲ ಎಲ್ಲರೂ ನೀವು ಇಂಟರ್ವ್ಯೂಗಳಲ್ಲಿ ಎಲ್ಲರೂ ತಗೊಳ್ಳಿ ನೀವು ಎಲ್ಲೂ ಅಭಿಮಾನಿಗಳು ಅಂತ ಅಭಿಮಾನಿಗಳಲ್ಲ ಸರ್ ಅವರು ಹೃದಯ ಸ್ನೇಹಿತರು ಕರೆಕ್ಟ್ ಹೃದಯ ಕೆಲಸನ ಒಪ್ಕೊಂಡು ಅವರು ಖುಷಿಯಿಂದ ಅವರು ಹೃದಯದಲ್ಲಿ ಸ್ಥಾನ ಕೊಟ್ಟಿರೋದು ಅವರು ಹಂಗಾಗಿ ಅವ್ರು ನನಗೆ ಯಾರು ಸಹಾಯ ಮಾಡ್ತಾರೆ ಸಹಕಾರ ಕೊಡ್ತಾರೆ ಆಶೀರ್ವಾದ ಮಾಡ್ತಾರೆ ಜೊತೆಯಲ್ಲಿ ನಿಂತಿದ್ದಾರೆ ಅವರೆಲ್ಲರೂ ಕೂಡ ನನಗೆ ಹೃದಯ ಸ್ನೇಹಿತರು ಮುಖ್ಯವಾಗಿ ಮಾಧ್ಯಮ ಮಿತ್ರರು ನೀವು ನನಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಸರ್ ನಮ್ಮ ಕೈಲಿ ಅಟ್ ಲೀಸ್ಟ್ ಮಾಡೋರ್ಗೆ ಒಂದು ಜನಕ್ಕೆ ತಿಳಿಸುವಂತ ಕೆಲಸ ಅಷ್ಟೇ ಇದ್ರಲ್ಲಿ ಏನು ಇಲ್ಲ ಸರ್ ಸ್ನೇಹಿ ನಮ್ದು ಏನು ಇದ್ರಲ್ಲಿ ನನಗೆ ನಡುಕ ಬರ್ತಾ ಇದೆ ಈ ಜಾಗದಲ್ಲಿ ಬಂದ್ಮೇಲೆ ಇಷ್ಟು ಮಾಡ್ತಿದಿರಲ್ಲ ಯಾಕಂದ್ರೆ ಅದ್ ಪರಿಸ್ಥಿತಿ ಕಣ್ಣಿಂದ ನೋಡ್ತಾ ಇದೀನಲ್ಲ ಸರ್ ಈಗ ಎಲ್ಲೋ ಕುತ್ಕೊಂಡು ನೋಡೋಕೆ ಬೇರೆ ನಾಲ್ಕು ಗಂಟೆ ಇವ್ರ ಜೊತೆ ಇರ್ತಿರಲ್ಲ ನೀವು ನಾನಲ್ಲಿ ನೋಡಿದೆ ಅದೊಂದು ಇರ್ತಾರೆ ನೀವು ಹೇಳಿದ್ರಿ ಕುಷ್ಠ ರೋಗಿಗಳಿರ್ಬೋದು ಆ ರೋಗಿ ಕ್ಯಾನ್ಸರ್ ರೋಗಿಗಳಿರ್ಬೋದು ಮನೆಯಲ್ಲಿ ಒಬ್ಬ ತಾಯಿಗೂ ಒಬ್ಬ ತಂದೆಗೂ ಯಾವುದೋ ಒಂದು ರೋಗ ಬಂದ್ರೆ ಅವ್ರ ಹತ್ರ ಹೋಗೋಕೆ ಅವ್ರ ಮಕ್ಕಳನ್ನು ಕಳ್ಸೋಕ್ಕೂ ಇದ್ದೇ